ಅಯ್ಯೋ, ಏನಪ್ಪ ಇದು? ಯಾಕೆ ಹುಡುಗಿ ಈ ಮನೆ ಹತ್ರಕ್ಕೆ ಬಂದವಳೆ? ನೇತ್ರ, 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 ಯಾಕಮ್ಮ ಇಲ್ಲಿ ಬಂದು ಅಳ್ತಾ ಇದೆಯಾ? ಹಾಂ ನೇತ್ರ, ಅಯ್ಯೋ ಬಾರೆ ಹೋಗೋಣ ಮನೆ ಕೈ. ಯಾಕೆ ಈ ಹಿಂಸೆ ಕೊಡ್ತಾ ಇದೆಯಾ? ಹಾಂ, ನಿಮ್ಮ ಅಪ್ಪನೇ ಬಂದ್ಗಿಂದ್ರೆ ಬೆಳಗ್ಗೆ ನನ್ನ ಮಗಳು ಯಾಕಪ್ಪ ಹಿಂಗಾಗೋಳೆ ಮದುವೆ ಆದ ಎರಡು ದಿನಕ್ಕೆ ಅಂತ ಬೈಕಣಲ್ಲೇನೆ. ಬಾರೆ ಮನೆಗೆ ಹೋಗೋಣ. ನೇತ್ರ ಮಾತಾಡೆ, ಯಾಕೆ ಏನಾಯ್ತು? ಯಾಕೆ ಇಲ್ಲಿಗೆ ಬಂದಿದ್ಯಾ? ಅತ್ತೆ? ಹ್ಞೂ, ನಾನೇ ನಿಮ್ಮ ಅತ್ತೆ. ಅತ್ತೆ, ಅಯ್ಯೋ ಮಾತಾಡೆ. ಅಮ್ಮ ಬಾಪ, ಈಗಪ್ಪ ಇಲ್ಲ ಅವಳೆ. ಇದ್ಯಾಕಮ್ಮ ಇಲ್ಲಿಗೆ ಬಂದವಳೆ? ಏನೋ ಕೇಳಿದ್ರೆ ಅತ್ತೆ ಅತ್ತೆ ಅಂತಾಳೆ, ಸುಮ್ಮನೆ ಏನು ಮಾತಾಡ್ತಾನೆ ಇಲ್ಲ. ನೇತ್ರ, ಯಾಕೆ ನೇತ್ರ ಇಲ್ಲಿಗೆ ಬಂದಿದ್ದೆ ಇಷ್ಟೊತ್ತಿನಾಗೆ? ಬಾ ಮನೆಗೆ ಹೋಗೋಣ ಬಾ. ಯಾಕೆ ಇಲ್ಲಿ ಅಳ್ತಾ ಇರೋದು ನೀನು? ಬೇಬಿ, ವಿದ್ಯಾ, ಏನಾಯ್ತು? ಯಾಕೆ ಅಳ್ತಿದ್ಯಾ? ಹಾಂ, ಅದೇನೋ ನಿಮ್ಮ ಬೇಬಿಗಳ ಹತ್ರ ನೀನೇ ಮಾತಾಡಪ್ಪ, ಯಾವುದೋ ನಂಗೆ ಕರ್ಮ. ಅಲ್ಲ ಬೇಬಿ, ನೀನೇ ತಾನೇ ನಿನ್ನ ಪ್ರಾಣ ಕಳ್ಕೊಂಡಿದ್ದು. ನಾವ್ಯಾರಾದರೂ ಸಾಯಿಸಿದ್ರ ನಿನ್ನ? ಕೀರ್ತಿಗೋಸ್ಕರನಾದ್ರೂ ನಾನಾದರೂ ಬದುಕಿರ್ಬೇಕು ತಾನೇ? ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ ಬೇಬಿ? ಹ್ಞೂ ಹೇಳು. ಅದೇನೋ ಬೊಬೋಗ್ಲು ಬೊಬೋಗ್ಲು ಅನ್ಕೊಂಡು ಮಾತಾಡೋದು, ರೀ ಅಂತ ಮಾತಾಡಲ್ಲ ಇವನು, ಏನೇ ಅಂತ ಮಾತಾಡಲ್ಲ. ಯಾತಾದ್ರದ್ದು ಬೇಬಿಗಳು, ಡಯಾರುಗಳು, ಹಾಂ ಅದೇನೇನೋ ಡಾರ್ಲಿಂಗುಗಳಿಗೆ ಏನಾತಾದ್ರು ನಿಮ್ಮ ಕರ್ಮಗಳಿಗೆ ಅಷ್ಟು ಬೆಂಕಿಕ್ಕ. ಅಮ್ಮ, ಅದು ಪ್ರೀತಿಯಿಂದ ಮಾತಾಡೋದಮ್ಮ, ಡಾಯರ್ ಅಲ್ಲ ಅದು ಡಾರ್ಲಿಂಗ್. ಯಾತ್ರದ ಒಂದು ಕರ್ಮ. ನಿನ್ನ ಓದಕ್ಕೆ ಕಲ್ಸಿದ್ ನೋಡ, ಅದಕ್ಕೆ ನಾನೇ ಏನಂತ ತಕೊಂಡು ನನ್ನ ಎಕ್ಕದಂಗೆ ನಾನೇ ಹಾಕೊಂಬೇಕು ನೀನು ಹೊಟ್ಟೆ ಉದ್ಯೋಗ. ಅದೇನೋ ಕೇಳ ಕಲ್ದು ಹೋಗ್ಲಿ. ಯಾಕಂತ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಾನು ಏನಂತ ತಪ್ಪು ಮಾಡಿದ್ದೀನಿ? ಏನ್ ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಾ ಇದೀಯಾ? ಏನ್ ತಪ್ಪು ಮಾಡಿಲ್ಲ ಅಂತ ಕೇಳು, ಹೇಳ್ತೀನಿ ನಾನು. ಮಾಡಬಾರ್ದು ಅನಾಚಾರಗಳೆಲ್ಲ ಮಾಡಿ ಕೂರಿಸ್ದೆ, ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸ್ದೆ. ನಮ್ಮ ಹಳ್ಳಿಗಳಾಗಿಂತವೆಲ್ಲ ನಡೀತಾವ? ಅವ್ನು ಯಾವನ ದಾವಿಡ್ ಏನೋ ಅವನು, ಅವನ ಮಕ ಮುಚ್ಚೋಗ. ದಾವಿಡ್ ಅಲ್ಲ ಅಂತೆ, ಡೇವಿಡ್ ಯಾವನ ಒಬ್ನು. ಹಾಂ, ಅವನಿಂದ ಯಾಕಂತ ತಿರ್ಗಿತೆ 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 ನಮ್ಮ ಹೊಟ್ಟೆ ಉರ್ಸಕ್ಕ. ಅಮ್ಮ ಸುಮ್ಮನೆ ಇರ್ತೀಯ ನೀನು? ಏನಾಯ್ತು ಬೇಬಿ? ಯಾಕೆ ಬೇಬಿ? ಹಾಂ, ಯಾಕೆ ಇವಾಗ ನೀನು ಇಷ್ಟೊಂದು ತೊಂದರೆ ಕೊಡ್ತಾ ಇದೀಯಾ? ಪರ್ಕೆತ್ಕೊಂಡು ಹಾಕಿಲ್ಲ ಅಂತ ನೋಡ್ದೇನಾ? ನೋಡ್ದಾ? ಇವಳು ಸತ್ರು ದುರಂಕಾರ ಕಮ್ಮಿ ಆಗಿಲ್ಲಲೇ, ಸತ್ತ ಮೇಲೆ ಇನ್ನೂ ಜಾಸ್ತಿ ಆಗ್ಬಿಟ್ಟದ ದುರಂಕಾರ ಇವಳ್ಗ. ಏನ್ ಕಾಟ ಕೊಡ್ತಾಳೆ ನೋಡು. ಆ ಹುಡುಗಿ ಹೊಸ್ದಾಗಿ ಮದುವೆ ಆಗೋಳ, ಆ ಹುಡುಗಿ ಮೈ ಮೇಲೆ ಬಂದು ಸೇರ್ಕೊಂಡು ನೋಡಿ ಇವಳು ಹೊಟ್ಟೆ ಉದ್ದೋಗ. ಇಲ್ಲಪ್ಪ, ಯಾರನ್ನ ಕರ್ಸ್ಬೇಕಪ್ಪ, ಇದಕ್ಕೆಲ್ಲ ಒಂದು ಅಂತ್ಯ ಆಡ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ತೊಂದರೆ ಆಗ್ತದೆ. ಆ ಹುಡುಗಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಅಪ್ಪನ ಸುಮ್ಮನೆ ಬಿಡ್ತಾನೇನಾ? ಸುಮ್ಮನೆ ಬಿಡ್ತಾನಾ? ಅಮ್ಮ ಸುಮ್ಮನೆ ಇರಮ್ಮ ಸ್ವಲ್ಪ ಹೊತ್ತು.
ಏನ ಸುಮ್ಮನೆ ಇರೋದು? ಏನು ಸುಮ್ಮನೆ ಇರೋದು ಹೇಳು? ನಿನ್ನ ನಂಬಿ ಅಪ್ಪನ್ ಕೊಟ್ಟಿಲ್ಲ ಹೆಣ್ಣು, ನನ್ನ ನಂಬಿ ಕೊಟ್ಟಿರೋದು. ಎಲ್ಲ ನಮ್ಮ ಮನೆ ಬರೋಣಪ್ಪ. ಛೇ, ಯಾಕೆ ರೀತಿ ಹಿಂಗೆಲ್ಲ ಮಾಡ್ತಾಳೆ? ಆದರೂ ನನಗೆ ದೆವ್ವ ಇದೆ ಅನ್ನೋ ನಂಬಿಕೆನೂ ಇಲ್ಲ. ಬಾರೋ, ಹೊಸ್ದಾಗಿ ಮದುವೆ ಆಗಿದ್ದೀರಿ, ಅರ್ಶಿನ ಮೈಯ ಅನ್ನೋ ಪರಿಜ್ಞಾನನೇ ಇಲ್ಲ. ಬರ್ರಿ, ಇವಾಗ ನಾನು ಬಡ್ಕೊಂಡಿದ್ದು ಮುಂದೆ ತಿಳಿತೈತೆ ಬರ್ರಿ, ಯಾಕೆ ನಮ್ಮ ಅಮ್ಮನ ಅವಾಗ ಹಂಗೆ ಬಡ್ಕೊಂತ ಇದ್ರು ಅಂತ. ನಾವೆಲ್ಲ ಹಿಂಗೆ ಅರ್ಶಿನ ಮೈಲಾಗ ಓಡಾಡ್ತಾ ಇರಲಿಲ್ಲಪ್ಪ. ನಮ್ಮ ಮನೆಗೆ ಒಂದು ತಿಂಗಳಾದ್ರೂ ನಾವು ಜೊತೆಗಿಲ್ದ್ರೆ ಆಚೆ ಕಳಿಸ್ತಾ ಇರಲಿಲ್ಲ. ನಿಮ್ಮಷ್ಟು ಅದ್ಗೆಟ್ಟವ್ರು ಯಾರಿಲ್ಲ. ಯಾಕಂದ್ರೆ ನಾಲ್ಕು ಅಕ್ಷರ ಕಲ್ತು ಬಿಟ್ಟಿದ್ರಲ್ಲ, ಅದಕ್ಕೆ ದುರಾಂಕಾರ ಅನ್ನೋದು ಕಣ್ಣಿಗ್ಲಾಗ ಹೊಳ್ತಾ ಇರ್ತೈತೆ. ಅಮ್ಮ ನಡಿಯಮ್ಮ, ಸುಮ್ಮನೆ ಯಾಕೆ ಮಾತಾಡ್ತಾ ಇದೀಯಮ್ಮ? ನೋಡ, ನಿಂಕ ನಾನು ಏನು ಹೇಳಿದ್ರು ಕೆಟ್ಟದಾಗೆ ಕಾಣಿಸ್ತದೆ. ಹ್ಞೂ, ಇವಳು ನೇತ್ರಕ್ಕೆ ಏನೋ ಹೆಚ್ಚು ಕಮ್ಮಿ ಆಗಬೇಕು ಅಂತ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ. ಎರಡು ದಿವಸದಿಂದ ಪ್ರಸ್ತುತ ರೆಡಿ ಮಾಡ್ತಾ ಇರೋದು. ಹಾಂ, ಯಾವ ಬೆಳೆಕಾಳು ಬೇ ಇಲ್ಲ. ಅಯ್ಯೋ ಕರ್ಮ, ಅದನ್ನ ಬೀದಿ ಒಳಗೆಲ್ಲ ಹೇಳ್ಬೇಕಾ? ನೀನು ನಡಿ ನೀನು. ಆಷಾಢನೋ ಆಷಾಢ ಬರ್ತದೋ? ಅಮ್ಮ ನಡಿಯಮ್ಮ ನೀನು ಸುಮ್ಮನೆ, ಯಾರಾದ್ರೂ ಕೇಳಿಸ್ಕೊಂಡಾರು ಆಷಾಢದಾಗ ಯಾರನ್ನ ಪ್ರಸ್ತಾವ ಮಾಡ್ಕೊಡ್ತಾರೇನೋ? ಹೆಂಗ್ ಗೊತ್ತ ನೋಡು.
ರಾಮು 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 ಕಾರುಣ್ಯ ರಾಮು ಕಾರುಣ್ಯ ರಾಮು ರಾಮು ರಾಮು. ಅಯ್ಯೋ ಪಾಪ ಕೀರ್ತಿ, ಎಂತ ಕೆಲಸ ಆಗೋಯ್ತು. ಹ್ಮ್
ಲೇ ರಾಮು,
ಹಾ, ಏನ್ ಸರೋಜಮ್ಮ?
ಏನ ಮಾಡ್ತಾ ಇದೀಯ ಒಬ್ನೇ?
ಆ ದೇವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ.
ದೇವ್ ಜೊತೆಗ ಎಲ್ಲ ದೆವ್ವ?
ಆ ಅಲ್ಲದೆ ಹೋಗ್ ಮುಖ ಹೋಗು.
ಲೈ ನಡಿಯ, ಮಲ್ಕ ನಡಿಯ.
ಏ ಹೋಗಮ್ಮ, ಮಲ್ಕೋ ಹೋಗಮ್ಮ.
ಬಾಯ್ ಮುಚ್ಕೊಂಡು ಮಲ್ಕ ನಡಿಯಲೇ. ಓ
ನೀ ಇವಾಗ ಇನ್ನೇ ಮಾತಾಡ್ತಾ ಇರೋ ದೇವನ್ ಕರ್ಕೊಂಬಂದು ನಿನ್ ಮೇಲೆ ಬಿತ್ತಿತ್ತು ನೋಕ.
ಓ ಅಂತ ದೆವ್ಗಳು ನಾನು ಎಷ್ಟು ನೋಡಿಲ್ಲ, ನೀನು ಹೋಗಲೇ. ಓ ನಾನು ನೋಡಿದ ದೆವ್ಗಳವ ಈ ಪ್ರಪಂಚದಾಗ. ಬಾಯ್ ಮುಚ್ಕೊಂಡು ಹೋಗು.
ಹ್ಞೂ, ನೀನ್ ನೋಡ್ತಿದ್ದ ದೇವಳವೇ. ಹ್ಞೂ, ಪಾಪ ಎಲ್ಲ ದೇವ್ನು ನೋಬಿತ್ತಿದ್ದ ನೀನು. ಕರ್ಕೊಂಬಂದು ಮುಂದೆ ಬಿರ್ಬೇಕು ನೋಡ, ಅವಾಗ ತಿಳಿತದ ನಿಂಕ.
ಹ್ಞೂ, ಮುಂದೆ ಬಿಡ್ಬೇಕು ಮುಂದೆ. ನಾನು ನೋಡಿದ ದೆವ್ಗಳು ನೀನು ನೋಡಿದ್ಯಾ? ನಡಿಯ ಒಳಕ.
ರಾಮು, ಸರೋಜಮ್ಮ, ಇದಕ್ಕಮ್ಮ ಇನ್ನ ಮಲಗಿಲ್ಲ?
ಮಾವ. ಮಲಗ್ಬೇಕು ಮಾವ, ರಾಮು ಇಲ್ಲಿದ್ನು ಯಾಕ ಅಂತ ಮಾತಾಡ್ತಾ ಇದ್ದೀನಿ.
ಮಲ್ಕೋ ಹೋಗಮ್ಮ. ಯಾಕಪ್ಪ ಬಾ ಮಲ್ಕೊಳಣ.
ಅಣ್ಣ, ಅವತ್ತು ಆಗಮ್ನವ್ರ ಮನೆಕ ಒಯ್ರಲ್ಲ ನಾವ.
ಹಾಂ.
ಆ ಮನೆಗೆ ಕೀರ್ತಿ ಅಂತ ಒಂದು ಹುಡುಗಿ ಇದ್ಲು ನೋಡು.
ಕೀರ್ತಿ ಕೀರ್ತಿ ಯಾರೋ ತಿಳಿದೆ ನಂಕ.
ಆಗ ನಾವೆಲ್ಲರೂ ಹೋಗಿದ್ದಲ್ಲ ತೇಹ ಅಪ್ಪಡೆಂದು ಅವ್ರಮ್ಮ ಸತ್ತೋಗೋಲೆ ಅಂತ ಹೇಳ್ಬಿಟ್ಟು ತೇಹ ತವಚಮ್ಮನ್ಗೆ ತಲೆ ಹೊಡಿಬೇಕು ಅಂತ ಹೇಳಿಲ್ಲಲ್ಲ ಅವ್ರಿಗೆ ಎಲ್ಜು ತಕ್ಕಂದ.
ಓ ರತ್ನಮ್ಮನು ಅಂತ ಅವ್ರ ಮನೆ ಹತ್ರಕ್ಕೆ ಹೋಗಿದ್ರಲ್ಲ, ಚಪ್ಪರ ಹಾಕಿತ್ತಲ್ಲ.
ಹ್ಞೂ, ಅವ್ರ ಮನೆನೆ.
ಹಾಂ, ಇವಾಗ ಯಾಕೆ ಅವ್ರ ಮನೆ?
ಅಣ್ಣ, ಅವ್ರ ಮನೆಗ ಏನೋ ತೊಂದರೆ ಆಗೈತನ ಪಾಪ.
ಏನು ತೊಂದರೆ?
ಏನೋ ದೆವ್ವ ಏನೋ ಇಡಬೇಕು ಅನ್ಸ್ತದನ ಅವ್ರ ಮನೆಗ.
ದೆವ್ವನ? ಏ ಎಂಥದ್ದಿಲ್ಲ ಪಾಪ, ಹೋಗಿ ಮಲ್ಕೊಳ್ಳೋಣ.
ಇಲ್ಲ ನೋ, ಇಲ್ಲ ಇಲ್ಲ, ಏನೋ ತೊಂದರೆ ಆಗೈತೆ ಪಾಪ ಅವಳಿಗ.
ಹ್ಮ್ ನೋಡಕನ ಒಂದ್ಸರಿ ಹೋಗಿ ಪಾಪ. ಹೌದು, ಏನೋ ಹೇಳೋ ಹೇಳಬೇಕು ಅನ್ಸ್ತೈತೆ ದೆವ್ವಕ, ಏನಂತ ಗೊತ್ತಾಗ್ತಾ ಇಲ್ಲ ಪಾಪ. ಅದಕ್ಕೇನೋ ನಾ ಮಾರಿ ಮುತ್ತಿ ತೋರಿಸ್ಬೇಕನ?
ಹೌದೇ?
ಹ್ಞೂ, ಬೆಳಗ್ಗೆ ಕವ್ವು ಆಯ್ತು ಬೇಡ ನನ್ನವ್ವ.
ಅಯ್ಯೋ, ಅದೆಲ್ಲ ಏನೋ ಬಾಪ, ಅವ್ರು ಏನೋ ಮಾಡ್ಕೊಂತಾರೆ, ಅವ್ರು ಯಾರೋ ನಮ್ಗೆ ಗೊತ್ತಿಲ್ಲ.
ಕಷ್ಟ ಪರಿಹಾರ ಮಾಡಕ್ಕೆ ಇವ್ರ ಗುರ್ತು ಇವ್ರ ಗುರ್ತಿಲ್ಲ ಅನ್ನಂಗಿಲ್ಲಣ್ಣ, ಪಾಪ ಅಲ್ಲಣ್ಣ, ಯಾರಾದ್ರೆ ಏನಂತೆ?
ಓ ಹಂಗೆ. ಹ್ಞೂ ಸರಪ್ಪ, ಆಯಿತು ಹೋಗೋಣ ಬಿಡು. ಹೋಗಿ ಓಡಾಡ್ಕೊಂಬಂದ್ರೆ ಏನಾಯ್ತು ಇದರಿಂದ ನಮ್ಗೆ ಇದಾಗೋದು ಏನು? ಹೋಗಿ ಏನಮ್ಮ ಎತ್ತಮ್ಮ ಅಂತ ಮಾತಾಡಿದ್ರೆ ಆಯಿತು.
ಅದೇ ಅದೇ, ಓ ನನ್ನ ಬೆಳಗ್ಗೆಕ.
ಹ್ಞೂ, ಇನ್ನು ಮಹಾರಾಜರು ನೀವು ಆಟ ಹೇಳಿದ್ಮೇಲೆ ಇನ್ನು ಹೋಗೇಬೇಕಲ್ಲಪ್ಪ. ಹಾಂ, ಧರ್ಮರಾಯನ ಆಗೋಗ್ಬಿಟ್ಟಿದೆ ಈ ನಡುವೆ.
ಹಂಗೇನಿಲ್ಲ ನಾವು.
ಹ್ಞೂ ಸರಿ ಬಾ, ಬೆಳಗ್ಗೆನೆ ಹೋಗೋಣ.
ಕಿಡಿತಿ ಬೇಜಾರು ಮಾಡ್ಕೋಬೇಡ, ನಾವು ಬೆಳಗ್ಗೆ ಬರ್ತೀವಿ ನಿಮ್ಮ ಮನೆಕ.
ಯಾಕಮ್ಮ ನೇತ್ರ? ಹಾಂ, ಯಾಕೂ ಇಲ್ಲ ಅತ್ತೆ, ತಲೆ ನೋಯ್ತೈತೆ. ಓ ಸರಿ. ಐ, ಅವಳು ಒಳಗೆ ಅವಳು ಹೋಗ, ಹೋಗು ರೂಮಕ್ಕೆ ಹೋಗು. ಲೈ, ಅದು ನೀವು ನಿಂತಿದ್ದು ಕೇಳ್ತಾರದು, ಬಾರ ಇಲ್ಲಿ. ಯಾಕೋ ನಿಂಕೇನಾಯ್ತು? ನಿಂಕೇನು ದೆವ್ವಗಿ ಒಬ್ಬಡ್ಕಂತ ಹೆಂಗೆ? ಹೋಗ ಒಳಕ ಹೋಗ. ಲೇ, ಏನ್ ಮಾತು ಕೇಳ. ಅಯ್ಯೋ ಇವನ್ ಮಾ ಕಷ್ಟ. ಲೇ ಹೋಗ, ಆಷಾಢ ಬರ್ತದೆ, ದಿನಕ್ಕೆ ಚೆನ್ನಾಗಿರಲ್ಲ, ಹೋಗ. ಪ್ರಸ್ತ ತಿರ್ಗಿ ಮಾಡೋಕ್ಕಾಗಲ್ಲ. ಬೇಡ ನಕ್ಕ ಪ್ರಸ್ತ. ಹ್ಞೂ ಪ್ರಸ್ಥನೂ ಬೇಡ, ಯಾವುದು ಬೇಡ, ನಾನು ಹಿಂಗೆ ಇರ್ತೀನಿ. ಅಯ್ಯೋ ಭಗವಂತ, ನಿಂಕೇನೋ ಬೇಡ, ನೀನೇನೋ ಸೆಕೆಂಡ್ ಹ್ಯಾಂಡ್ಲು, ಅದು ಹೊಸ ಹುಡುಗಿ. ಹೋಗ ಒಳಕ. ಲೇ ಯಾಕ ಏನಾಯ್ತಾ? ನಾನು ಹೋಗಲ್ಲಮ್ಮ, ಹೋಗಿದ ತಕ್ಷಣ ತಲೆ ಮೇಲೆ ಡಬಾರ್ ಅಂತ ಹಾಕ್ಬಿಡ್ತಾಳೆ. ಅಯ್ಯಪ್ಪ, ಆ ನೋವು ತಡ್ಕೊಳಕ್ಕಾಗಲ್ಲ. ಇವಾಗ ನೆನ್ಸ್ಕೊಂಡ್ರೆ ನಂಗೆ ದಿಗ್ಲಾಗ್ತದೆ, ನಾನು ಹೋಗೋದೇ ಇಲ್ಲ. ಹ್ಞೂ ಸರೋಯ್ತು ಬಿಡು. ಹ್ಞೂ ಸರೋಯ್ತು ಕತೆ, ಸರಿನೇ ಹೋಯ್ತು. ಇವಾಗ ನೀನು ಹೇಳ್ದೆ ದೇವ್ಗಳು ಇಲ್ಲ ಏನೂ ಇಲ್ಲ ಅಂತ ಬಂದ್ಬಿಟ್ಟು ದೇವ್ಗಳವೆ ಅಂತ ನಿನಗೆ ನಂಬಿಕೆ ಇಲ್ಲಲ್ಲ, ಬಾ ನಡಿ ಒಳಕ. ಇಲ್ಲಮ್ಮ ನಾನು ಹೋಗಲ್ಲಮ್ಮ, ನಂಗೆ ದಿಗ್ಲಮ್ಮ. ಹ್ಞೂ ನಾನು ಅದು ಆರು ಬಂಗೆ ಮಲ್ಕೊಂತೀನಿ, ನೀನೇ ಹೋಗು, ನೀನೇ ಮಲ್ಕೋಗು. ಹ್ಞೂ ನಾಕೆ ಗಾಶರ. ಹ್ಞೂ ಕೈಯ ಕಾಲ ತಿರುಗ್ಬಿಡ್ಲಿ ವಯಸ್ಸಾದ ಕಾಲದಾಗ ಪಾಪ. ಅಯ್ಯ ನಾನು ಹೋಗಲ್ಲಪ್ಪ, ನಾನು ಈ ಸೋಫಾ ಮೇಲೆ ಕುತ್ಕೊಂಡು ನಿಂತೋತೀನಿ. ನನ್ನ ಮಾತು ಕೇಳ. ಅದು ಯಾತೋದ್ ನೀನು? ನೇತ್ರ ಎಲ್ಲಮ್ಮ ನಿಮ್ಮ ಯಜಮಾನ? ಇಲ್ಲತ್ತ ಬಂದಿಲ್ಲ ಮಾವು. ಅಯ್ಯೋ ನೀನು ಮಾ ನಂಗೆ ಬರ್ತಾ ಇರೋ ಕೋಪಕ್ಕ ಎದ್ದಳ ಮೇಲಕ್ಕೆ. ಅವ್ರ ಅಪ್ಪನ ಬಂದ್ರೆ ಇನ್ನೆಷ್ಟು ಬೈಕಂತಾನೋ. ಈ ಸೌಭಾಗ್ಯಕ್ಕೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಬಂದ್ರ ಇವರು ಭಗವಂತ ಅಂತ. ಹಾಂ ಮಾವು ಏನು ಮಾಡಕತ್ತಿದೆ ಟೈಮು ಏನು ಮಾಡೋಕ್ಕಾಗಲ್ಲ. ನೀನು ಇಲ್ಲಿಂದ ಎದ್ದಳ ಮೇಲೆ ಹೋಗಿ ಒಳಗೆ ಮಲ್ಕೋಗೋ. ನಾನು ಮಲ್ಕೊಳಲ್ಲ ಅಂದ್ರೆ ಮಲ್ಕೊಳಲ್ಲ, ನಾನು ಆ ರೂಮಕ್ಕೆ ಹೋಗಲ್ಲ, ನಂಗೆ ಬೇಕಾಗೇ ಇಲ್ಲ. ನೀನು ಸೆಕೆಂಡ್ ಹ್ಯಾಂಡ್ ಗಾಡಿ, ಫಸ್ಟ್ ಗಾಡಿ ಅಲ್ಲ ನೀನು. ಹಾಂ ಸೆಕೆಂಡ್ ಗಾಡಿ ನೀನು. ಆ ಹುಡುಗಿ ಪಾಪ ಚಿಕ್ಕ ವಯಸ್ಸು, ಆ ಹುಡುಗಿಗೆ ಉಪ್ಪು ಖಾರ ತಿನ್ನೋ ವಯಸ್ಸು. ಹೋಗ ಒಳಕ. ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಅಯ್ಯ ನೀನು ಒಟ್ಟುದಾಗ ಹೋಗು, ಹೊಡೆದು ಹೊಡೆದು ಸಾಯಿಸ್ಬಿಡ್ಲಿ ಅಲ್ಲ. ಹಾಂ ನೀನು ಏನ್ರ ಅಲ್ಲ? ಹಾಂ ನೀನು ಡಾಯಿಂಗು ಡಾಯರು ಅವಳೇ ತಾನೇ, ಅವಳೇ ತಾನೇ ಅಲ್ಲಿರೋದು. ಹೋಗು ಡಾಯರು ಡಾಯರು ಬಾಬಿ ಬಾಬಿ ಅನ್ಕೊಂಡು ಓದ್ತಾ ಇದ್ದಲ್ಲ ಅವಳಿಂದೆ. ಹಾಂ ಥೋ, ಏನೇನ ಮಾತಾಡಕ್ ಬಂದ್ರೆ ಮಾತಾಡಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಇರಮ್ಮ. ಅಪ್ಪ ಅದಕ್ಕೆ ಅವಮಾನ ಮಾಡ್ಬಿಡ್ತೀಯ ನೀನು. ಎಲ್ಲನ ಅಳ್ಬಿತ್ಕೊಂಡು ಹೋಗಿ ಹೋಗಪ್ಪ ಅತ್ತ. ಥೋ, ನಿಂಗೆ ಯಾವುದು ಬೇಡ, ಏನು ಬೇಡ. ಇಲ್ಲೇ ಚಾತಸ್ಕೊಂಬಂದು ಮಲ್ಕೋ, ಅದೇ ಗತಿ. ಮುಂದುವರಿಯುವುದು.